ಮನೆಯೊಳಗೆ ಯಾವುದೇ ಹಿಟ್ಟಿಲ್ಲ ಅಂದ್ರೆ ಬರೀ ಗ ಜೋಳದ ಹಿಟ್ಟಿಂದ ಗರಿ ಗರಿಯಾದ ದೋಸೆ ಮಾಡ್ಬೋದು ನೋಡ್ರಿ ನಾವು. ಈಗ video ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡ್ರಿ. ಫಸ್ಟಿಗೆ ನಾನು ಒಂದು ಬೌಲಷ್ಟು ಜೋಳದ ಹಿಟ್ಟು ತೊಗೊಂಡೇನಿ ನೋಡ್ರಿ. ಇದಕ್ಕೆ ಯಾವುದೇ ಹಿಟ್ಟು ಬೆರೆಸಿಲ್ಲ ಮತ್ತು ರವೆ ಮೊಸರು ಏನೂ ಹಾಕ್ಲಾರ್ದ ಬರೀ ಜೋಳದ ಹಿಟ್ಟಿಂದ ನಾವು ಇವತ್ತು ಗರಿ ಗರಿಯಾದ ದೋಸೆ ಮಾಡೋಣ್ರಿ. ಈಗ ನಾನು ಒಂದು ಜ ಬೌಲ್ ಜೋಳದ ಹಿಟ್ಟು ತೊಗೊಂಡಿದ್ನೆಲ್ಲ, ಅದನ್ನ ಒಂದು ದೊಡ್ಡ ಬೌಲಿಗೆ ಹಾಕ್ಕೊಂಡೇನಿ ರೀ. ಅದನ್ನ ಈಗ ಏನೂ ಇಲ್ರಿ, ಇದಕ್ಕೆ ಜಸ್ಟ್ ನೀರು ಹಾಕಿ ಕಲಸಿಟ್ಟು ಬಿಡೋದು ನೋಡ್ರಿ. ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ತನಕ ಕಲಸಿಡೋದ್ರಿ. ಮತ್ತು ಶಶಿ ಕುಕ್ಕಿಂಗ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕಾನ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ ನೋ video ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತೈತಿ. ಹೊಸ ಹೊಸ video ನೀವು ಫಸ್ಟ್ ನೋಡ್ಬೋದು ನೋಡ್ರಿ. ಈಗ ನೋಡ್ರಿ, ನಾ ಈ ರೀತಿ ಫಸ್ಟಿಗೆ ಗಟ್ಟಿಯಾಗಿ ಈ ರೀತಿ ಕಲಸಿಟ್ಕೋಬೇಕ್ರಿ. ಇದನ್ನ ಭಾಳ ತೆಳುವಾಗಿ ಒಮ್ಮಕ್ಲೆ ನೀರು ಹಾಕಿ ತೆಳುವಾಗಿ ಮಾಡಬಾರ್ದ್ರಿ, ದಪ್ಪಗೆ ಕಲಸ್ಕೋಬೇಕ್ರಿ ನಾವು ಫಸ್ಟ್. ಈ ರೀತಿ ಕಲಸ್ಕೊಂಡು ನಾವು ಇವ ಇಪ್ಪತ್ತರಿಂದ ಮೂವತ್ತು ನಿಮಿಷ ತನಕ ಈ ರೀತಿ ಇಡ್ಬೇಕು ನೋಡ್ರಿ ಬಾಯಿ ಮುಚ್ಚಿ. ಅದು ಹಿಟ್ಟೆಲ್ಲ ಒಂದು ಸ್ವಲ್ಪ ನೆನೆದು ಅದು ಗಟ್ಟಿಯಾಗಿ ಬರ್ತೈತೆ ರೀ ನಮಗೆ. ಈಗ ನೋಡ್ರಿ, ಇಪ್ಪತ್ತು ನಿಮಿಷ ನಾನು ನೆನೆಸಿಟ್ಕೊಂಡು ತೊಗೊಂಬಂದೀನಿ. ಈಗ ಇದು ಹಿಟ್ಟು ನೋಡ್ರಿ ನಮ್ಗೆ ಗಟ್ಟಿಯಾಗಿರ್ತೈತಿ ನೋಡ್ರಿ. ಆಗಳೇ ಎಷ್ಟು ನೀರಿತ್ತಲ್ಲ, ಈಗ ಗಟ್ಟಿಯಾಗೈತಿ. ಈಗ ಇದನ್ನು ನಾವು ಹಿಂಗೆ ಬಳಸೋಂಗಿಲ್ಲ ರೀ. ಇದಕ್ಕೆ ನಾವು ತೆಳುವಾಗಿ ನೀರು ದೋಸೆ ಮಾಡ್ತೇವಲ್ಲ, ಆ ರೀತಿ ಮಾಡ್ಕೋಬೇಕ್ರಿ ಹಿಟ್ಟು. ಇದನ್ನು ನೀರು ಹಾಕಿ ನೋಡ್ರಿ, ನಮ್ಗೆ ನೀರು ದೋಸೆ ಯಾವ ರೀತಿ ಬೇಕಲ್ಲ ಆ ರೀತಿ ನೀವು ನೀರು ಹಾಕಿ ಹಾಕಿ ಈ ರೀತಿ ಕಲಸ್ಕೋಬೇಕು. ಜಾಸ್ತಿ ಒಮ್ಮಕ್ಲೆ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ಈಗ ನೋಡ್ರಿ, ಇದು ನಮ್ಗೆ ಹಿಟ್ಟು ಕರೆಕ್ಟ್ ಆಗೈತಿ. ಈಗ ನೀರು ಹಾಕ್ಕೊಂಡು ನಾನು ಕಲಸಿಟ್ಕೊಂಡೆ. ಇದಕ್ಕೆ ಜಾಸ್ತಿ ಏನಿಲ್ಲ ರೀ, ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿಟ್ಟೇನಿ, ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ, ಅವನ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನೋಡ್ರಿ, ಕೈಗೆ ಹಿಟ್ಟು ಅಂಟ್ಕೋಬಾರ್ದ್ರಿ ನಮ್ಗೆ, ಈ ರೀತಿ ನೀರಾಗಿ ಇಡ್ಬೇಕು ನೋಡ್ರಿ ಇದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ್ರಿ ಇದಕ್ಕೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಂಡ್ಬಿಡ್ರಿ. ಜೀರಿಗೆ ಹಾಕೋದ್ರಿಂದ ಗ ದೋಸೆ ಘಮ ಘಮ ಅಂತಾವೆ ನೋಡ್ರಿ. ಈಗ ಒಂದು ಒಂದು ಈರುಳ್ಳಿನ ನಾನು ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ, ಅದನ್ನು ಹಾಕೋತೇನಿ. ಆಮೇಲೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋತೇನಿ. ಇಷ್ಟೇ ನೋಡ್ರಿ, ಭಾಳ ಕೆಲಸನೇ ಇಲ್ಲ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಹತ್ತು ಇಪ್ಪತ್ತು ನಿಮಿಷದಾಗಂದ್ರೆ ನಿಮ್ಗೆ ದೋಸೆ ರ ಜೋಳದ ಹಿಟ್ಟಿನ ದೋಸೆ ಗರಿ ಗರಿಯಾಗಿ ಎದ್ದು ಕ ಬಡ ಬಡನ ಮಾಡ್ಕೊಂಬಿಡ್ಬೋದು. ಏಳುವುದಿಲ್ಲ, ಹಂಚಿಗೆ ಅಂಟ್ಕೋತಾವ ಅನ್ನೋಂಗಿಲ್ಲ ಏನಿಲ್ಲ. ನೀವು ಈ ಈ ಟೈಪ್ ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಎಷ್ಟು ಬಡ ಬಡ ಆಕ್ಕವು ದೋಸೆ ಇವು. ಈಗ ಹಂಚು ಕಾಯಕ್ಕಿಟ್ಟಿದ್ದೆ ಒಂದು ಗ್ಯಾಸಿನ ಮ್ಯಾಗ, ಅದಕ್ಕೆ ಆದೈತೆ ನೋಡ್ರಿ. ಅದಕ್ಕೆ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ, ಪೂರ್ತಿ ಎಣ್ಣೆ ಹಚ್ಕೋಬೇಕ್ರಿ ನೋಡ್ರಿ. ಒಂದು ಐದು ನಿಮಿಷ ತನಕ ಇದನ್ನು ಈ ರೀತಿ ತೀಡ್ಕೋಬೇಕ್ರಿ ಹಂಚು. ಅಂದ್ರೆ ನಮಗದು ಹಂಚೆಲ್ಲ ಕಾದು ಸ್ವಲ್ಪ ಎಣ್ಣೆ ಉಂಡ್ತಂದ್ರೆ ದೋಸೆ ಬಡ ಬಡ ಇಳ್ತಾವೆ. ಈಗ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದನ್ನು ಹಾಕೋತೇನೆ ನೋಡ್ರಿ ಹಂಚ್ ಮೇಲೆ. ನೀವು ಒಂದು ಗ್ಲಾಸ್ ತೊಗೊಂಡಾದ್ರೂ ಹಾಕೋಬೋದು, ಇಲ್ಲಾಂದ್ರೆ ಈ ಥರ ದೋಸೆ ಹಾಕೋದು ಸ್ಪ ಚಮಚ ಇರ್ತೈತಲ್ಲ, ಅದ್ರಲ್ಲಾರ ಹಾಕೋಬೋದು ರೀ. ಈಗ ನೋಡ್ರಿ, ತೆಳುವಾಗಿ ಹಾಕ್ಬೇಕಂದ್ರೆ ನೀವು ಕೈನ ಮ್ಯಾಲೆ ಎತ್ತಿ ಹಾಕಿದ್ರೆ ನಿಮ್ಗೆ ದೋಸೆ ತೆಳುವಾಗಿ ಬರ್ತೈತಿ. ಅದೇ ಕೈನ ನೀವು ಒಂದು ದೋಸೆ ಹಾಕದಂಗೆ ಹಾಕಿದ್ರೆ ಇದು ದಪ್ಪಗೆ ಬರ್ತೈತಿ. ಈಗ ಆ ದೋಸೆ ಹಾಕಿಂದ ಅದಕ್ಕೆ ಒಂದು ಮ್ಯಾಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ, ಖಾರ ಪುಡಿನ ಹಾಕೊಂಡೇನಿ ನೋಡ್ರಿ.
ಮಕ್ಳಿಗೆ ಹಾ ಮಾಡ್ಕೊಡಾಕುಂತ್ರ ಹಾಕಬೇಡ್ರಿ, ಹಂಗೆ ಪ್ಲೇನಾಗಿ ಮಾಡಿಕೊಡ್ರಿ. ಈಗ ಮಕ್ ಟಿಫಿನ್ ಆಫೀಸಿಗೆ ದೊಡ್ಡೋರಿಗೆ ಅದು ಮಾಡ್ಕೊಡಾಕುಂತ್ರ ಇದೊಂಥರ ಟೇಸ್ಟ್ ಚಲೋ ಇರ್ತೈತಿ. ಮ್ಯಾಗ ಒಂದು ಸ್ವಲ್ಪ ಖಾರ ಪುಡಿ ಉದುರಿಸಿ ಅದ್ರ ಮ್ಯಾಗ ಗಜ್ಜರಿ ಹೆರಿದಿಟ್ಟಿದ್ದೆ ನಾನು, ಅದನ್ನು ಹಾಕೋತೇನೆ ನೋಡಿರಿ. ಸಣ್ಣ ಗಜ್ಜರಿ ಹೆರಿದಿಟ್ಟಿದ್ದೆ, ಅದನ್ನೊಂದು ಸ್ವಲ್ಪ ಹಾಕೋತೀನಿ. ಆಮೇಲೆ ಇನ್ನೂ ಸ್ವಲ್ಪ ಕಲರ್ಫುಲ್ ಕಾಣಲಿ ಅಂಥೇಳಿ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ ನೋಡಿರಿ. ದೋಸೆ ಬೇಯಿಸೋದ್ರಾಗೂ ಒಂದು ಕಲಾ ರೀ. ಅದನ್ನು ನಾವು ಗ್ಯಾಸ್ ಫ್ಲೇಮ ಫಸ್ಟಿಗೆ ಜೋರು ಇಟ್ಕೊಂಡು ಇಷ್ಟೆಲ್ಲ ಮಾಡ್ಕೋಬೇಕ್ರಿ. ಆಮೇಲೆ ನಾವು ಇದನ್ನು ಗ್ಯಾಸ್ ಫ್ಲೇಮ ಪೂರ ಸಣ್ಣ ಮಾಡ್ಬೇಕು ನೋಡಿರಿ. ಸಣ್ಣ ಮಾಡಿ ಬಾಯಿ ಮುಚ್ಚಿ ಬೇಯಿಸಿದ್ವಿ ಅಂದ್ರೆ ಅದು ಚಲೋತ್ತಂಗೆ ಬೇನ್ ಬೇಯ್ತೈತಿ. ಹಂಚ್ಬಿಟ್ಟು ಜಲ್ದಿ ಜಲ್ದಿ ಏಳ್ತಾವೆ ದೋಸೆ. ಈಗ ಅದನ್ನೆಲ್ಲ ಮಾಡ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನು ಬಾಯಿ ಮುಚ್ಚಿಟ್ಕೋತೀನಿ ನೋಡಿರಿ. ಇದಕ್ಕೆ ಈಗ ಗ್ಯಾಸ್ ಫ್ಲೇಮ್ ಪೂರ ಸಣ್ಣ ಮಾಡ್ಕೊಂಬಿಡ್ಬೇಕು ರೀ. ಒಂದು ಸ್ವಲ್ಪ ತನಕ ಬಿಟ್ಟ ಮೇಲೆ ಗ್ಯಾಸ್ ಫ್ಲೇಮ ಮತ್ತು ಜೋರು ಮಾಡ್ಬೇಕು ರೀ. ಜೋರು ಮಾಡಿಂದ ಇದ್ರ ಬಾಯಿ ಮುಚ್ಚಿರ್ತೇವಲ್ಲ, ಅದನ್ನು ತೆಗೆದು ಇದನ್ನು ಆ ಕಡೆ ಈ ಕಡೆ ಸುತ್ತಾರ್ಲ ಬೇಯಿಸ್ಕೋಬೇಕು ನೋಡಿರಿ. ಈ ರೀತಿ ನಾ ಬೇಯ್ಸಾತೀನಲ್ಲ, ಈ ರೀತಿ ಬೇಯಿಸ್ಕೋಬೇಕ್ರಿ ಅದನ್ನು. ಅಂದ್ರೆ ಪೂರ್ತಿ ಕಡೆ ನಮಗೆ ಬೆಂದು ಜಲ್ದಿ ಏಳ್ತೈತ್ರಿ ಹಂಚ್ಬಿಟ್ಟು. ಎಲ್ಲದು ಕಂಪ್ಲೀಟ್ ಅಂದ್ರೆ ನಮ್ಗೆ ಹಿಟ್ಟಿನ ದೋಸೆ ಹಂಚಿಂದ ಏಳೋದಿಲ್ಲ ಅಂತಾರೆ ರೀ. ಈ ರೀತಿ ಒಮ್ಮೆ ಮಾಡ್ಕೊರಿ, ಒಂದು ಸ್ವಲ್ಪ ಅಂಟ್ಕೊಳಂಗಿಲ್ಲ ನೋಡ್ರಿ. ಈಗ ಇದನ್ನು ಬೆ ಒಂದು ಸೈಡೆ ಬೆಂದೈತಿ, ನಾವು ಎರಡು ಕಡೆ ಬೇಯಿಸೋಂಗಿಲ್ಲ ರೀ. ಗಜ್ಜರಿ ಹಾಕೋದ್ರಿಂದ ಒಂದೇ ಸೈಡ ಬೇಯಿಸ್ಕೋತೀನಿ ನೋಡಿರಿ ನಾನು. ಭಾಳ ಹೊತ್ತನ ಬೇಯಿಸ್ಕೋರಿ ಒಂದೇ ಸೈಡ, ಅಂದ್ರೆ ಹಸಿ ಬಿಸಿ ಆಗ ಆಗಿರೋಂಗಿಲ್ಲ. ಇದು ಗಜ್ಜರಿ ಸತ್ಯಕ್ಕೆ ಬೆಂದಿರ್ತೈತೆ ನೋಡ್ರಿ ಇದ್ರೊಳಗೆ. ಈಗ ಹೊಳಸಾಕೋತೀನಿ ನೋಡ್ರಿ, ಎಷ್ಟು ಚಲೋ ಬಂದಾವಲ್ಲ, ಕರುಮ್ ಕುರುಮ್ ಅಂತಾವು, ಎಷ್ಟು ಕ್ರಿಸ್ಪಿ ಆಗ್ಯಾವು. ಕಲರ್ ನೋಡ್ರಿ, ಖಾರ ಪುಡಿ ಮ್ಯಾಗ ಒಂದು ಸ್ವಲ್ಪ ಉದುರ್ಸಿರ್ತೇವಲ್ಲ, ಕಲರ್ನು ಅಷ್ಟು ರು ಚಂದ ಬಂದಿರ್ತಾವೆ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಒಂದು ಎರಡು ಸ್ಪೂನ್ ಹೆಚ್ಚಿಗೆ ಹಾಕ್ಬಿಟ್ರೆ ಭಾರಿ ಆಕಾವ್ರಿ ದೋಸೆ ಅಂತೂ, ಅಷ್ಟು ಟೇಸ್ಟಾಗಿರ್ತಾವೆ ನೋಡ್ರಿ. ಇಪ್ಪತ್ತು ನಿಮಿಷದಾಗ ಯಾರನ್ನ ಪಟ್ಟಂತ ಬಂದಾಗ ಈ ಈ ಥರ ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಟ್ರೆ ನೀವು ಎಷ್ಟು ರುಚಿಯಾಗ್ಯಾವ ಅಂತೇಳಿ ನಿಮ್ಮನ್ನ ಹೊಗಳಲಾರ್ದ ಬಿಡೋದೇ ಇಲ್ಲ ನೋಡ್ರಿ. ಈಗ ನಾನೀಗ ಪ್ಲೇನ್ ದೋಸೆ, ಗಜ್ಜರಿ ಖಾರ ಪುಡಿ ಏನು ಹಾಕಿಲ್ಲ, ಬರೀ ಪ್ಲೇನ್ ದೋಸೆ ಮಾಡಿ ತೋರ್ಸಾತೀನಿ ನಿಮಗೆ. ಮ್ಯಾ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು, ಹಂಚಿಗೆ ಎಣ್ಣೆ ಹಚ್ಕೊಂಡು ಈ ರೀತಿ ದೋಸೆ ಹಾಕ್ಕೊಂಡು ಒಂದು ಸ್ವಲ್ಪ ತನಕ ಕ್ರಿಸ್ಪಿ ಆಗೋ ಮಟ್ಟ ಬಿಡ್ಬೇಕ್ರಿ ಅದನ್ನ. ಸಣ್ಣ ಗ್ಯಾಸ್ ಫ್ಲೇಮ ಸಣ್ಣ ಮಾಡ್ಕೊತ ಜೋರು ಮಾಡ್ಕೊತ ಬೇಯಿಸ್ಕೋಬೇಕ್ರಿ ಅವನ್ನ. ನೋಡಿರಿ ಎಷ್ಟು ಚಲೋ ಇರ್ತಾವಲ್ಲ, ಒಂದು ಸ್ವಲ್ಪನೂ ಹರಿಯೋಂಗಿಲ್ಲ, ಅಂಟ್ಕೊಳಂಗಿಲ್ಲ, ಎಷ್ಟು ಚಲೋ ಆಗೈತೆ ನೋಡಿರಿ. ಕ್ರಿಸ್ಪಿನೂ ಆಗಿರ್ತಾವ್ರಿ. ಫಸ್ಟಿಗೆ ನಿಮ್ಗೆ ದೋಸೆಗೆ ಗಜ್ಜರಿ ಹಾಕಿ ಮಾಡಿದ್ನೆಲ್ಲ ಅದು ತೋರ್ಸಾತೇನೆ ನಿಮ್ಗೆ. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ. ಬ್ರೇಕ್ಫಾಸ್ಟ್ಗೆ, ಮಕ್ಕಳು ಟಿಫಿನ್ ಬಾಕ್ಸಿಗೆ ಯಾವಾಗಾದರೂ ಮಾಡಿದ್ರೂ ಇನ್ನೊಂದು ಬೇಕು ಇನ್ನೊಂದು ಬೇಕು ಅಂತೇಳಿ ಅಷ್ಟು ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ಪ್ಲೇನ್ ದೋಸೆ ನೋಡಿ ನೋಡಿರಿ, ಅಷ್ಟು ಚಲೋ ಆಗೈತಿ. video ನೋಡ್ತೀರಿ, ಸಪೋರ್ಟ್ ಮಾಡಿರಿ. video ಹಂಗಾಗೈತೆ ಅಂತೇಳಿ ಕಮೆಂಟ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಯಾವ ಊರಿಂದ ನೋಡಾತಿರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಯಾರ್ಯಾರೆಲ್ಲ video ನೋಡುತ್ತಿರಲ್ಲ ಧನ್ಯವಾದಗಳು. Thank you so much.